ಇದು FM 103.1 mega hertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ. ಶ್ರೋತೃಗಳೇ, ಈಗ ಸಂಬಂಧಗಳ ಬೆಸೆಯುವಿಕೆ ಮತ್ತು ಉಳಿಸಿಕೊಳ್ಳುವಿಕೆ ಈ ಬಗ್ಗೆ ಮಾತನಾಡುತ್ತಾರೆ ಡಾಕ್ಟರ್ ಸುಲೋಚನಾ ನಾರಾಯಣ್.
ಗ್ರೀಕ್ ದೇಶದ ಚಿಂತಕ ಅರಿಸ್ಟಾಟಲ್ ಸುಮಾರು 2500 ವರ್ಷಗಳ ಹಿಂದೆ ಹೇಳಿದ ಮಾತೊಂದು ನೆನಪಿಗೆ ಬರುತ್ತದೆ. ಮನುಷ್ಯ ಸಂಘಜೀವಿ. ಪರಸ್ಪರ ಅವಲಂಬನೆ, ಸಹಕಾರ, ವಾತ್ಸಲ್ಯ, ಪ್ರೀತಿ ವಿಶ್ವಾಸಗಳನ್ನು ಇತರರೊಡನೆ ಹಂಚಿಕೊಳ್ಳದೆ ಏಕಾಂಗಿಯಾಗಿರುವ ವ್ಯಕ್ತಿ ಒಂದೋ ದೇವರು, ಇಲ್ಲವೇ ಮೌನಿ ಆಗಿರಬೇಕಷ್ಟೆ. ನಮ್ಮ ಬದುಕು ಸುಂದರವಾಗುವುದು ಮಾನವ ಸಂಬಂಧಗಳಿಂದಲೇ. ಸಮಾಜ, ಕುಟುಂಬ, ನೆರೆಹೊರೆ, ಸ್ನೇಹ ಬಳಗ, ಬಂಧು ಬಾಂಧವರು ಹೀಗೆ ಸಾಮರಸ್ಯತೆಯಿಂದ ಹೆಣೆದ ಸಂಬಂಧಗಳು ವಸ್ತುನಿಷ್ಠ ಪ್ರಪಂಚಕ್ಕಿಂತಲೂ ಸುಂದರವಾಗಿವೆ. ಜೀವನದ ಉನ್ನತ ಮೌಲ್ಯಗಳಾದ ಆತ್ಮೀಯತೆ, ಬಾಂಧವ್ಯ, ಕರುಣೆ, ಸಹಾಯ, ಪರೋಪಕಾರ ಮುಂತಾದವುಗಳ ಜೊತೆಗೆ ನಾವು ಸುಖ ದುಃಖಗಳನ್ನು ಪರಸ್ಪರ ಹಂಚಿಕೊಳ್ಳಲು ಸಂಬಂಧಗಳನ್ನು ನೋಡುತ್ತೇವೆ. ಭಾವನೆಗಳನ್ನು ಅಭಿವ್ಯಕ್ತಿಪಡಿಸಲು ದೇವರು ನಮಗೆ ವಾಕ್ಶಕ್ತಿಯನ್ನು ನೀಡಿದ್ದಾನೆ. ಬದುಕನ್ನು ಸಂಭ್ರಮಿಸುವ ಸಂಬಂಧಗಳ ಮಹತ್ವವನ್ನು ನಾವು ಪ್ರಾಚೀನ ಪರಂಪರೆಯಲ್ಲಿಯೂ ಕಾಣುತ್ತೇವೆ. ಉದಾಹರಿಸಬಹುದಾದರೆ ಸ್ನೇಹಕ್ಕೆ ಕೃಷ್ಣ ಸುದಾಮರ ಗೆಳೆತನ, ಲೋಕ ಮೆಚ್ಚುವಂತಹ ಭಾವಮಯದ ಸಂಬಂಧಕ್ಕೆ ಕೃಷ್ಣ ಅರ್ಜುನರು, ಅಪೂರ್ವ ಸೋದರ ಪ್ರೇಮಕ್ಕೆ ರಾಮ ಲಕ್ಷ್ಮಣರು, ಹೀಗೆ ಹಲವು ಸಂಬಂಧಗಳು ನಮಗೆ ಗೋಚರಿಸುತ್ತದೆ. ಬೇಕಾದ್ದು ಅವುಗಳನ್ನು ಅರ್ಥೈಸುವ, ಅವುಗಳನ್ನು ಮಾದರಿಯನ್ನಾಗಿ ನೋಡುವ ಮನಸ್ಸುಗಳು. ಇಂದಿನ ಕಾಲಮಾನದಲ್ಲಿ ಸಂಬಂಧಗಳು ಬಹಳ ಸಡಿಲಗೊಳ್ಳುತ್ತಿರುವುದು ಹಲವು ಕಾರಣಗಳಿಂದ. ಮುಖ್ಯವಾಗಿ ಸಂವಹನ ಮಾಧ್ಯಮಗಳು, ತಾಂತ್ರಿಕ ಆವಿಷ್ಕಾರಗಳು ವೇಗವಾಗಿ ಬೆಳೆದು ನಮ್ಮಲ್ಲಿ ಹೊಸ ಜಗತ್ತನ್ನೇ ಸೃಷ್ಟಿಸಿದೆ. ಮಾಹಿತಿ ಸಂಗ್ರಹಣೆ ಹೆಚ್ಚಾದಂತೆ ನಾವು ಸಂಬಂಧಗಳನ್ನು ದೂರವಿಡುವ ಮನಸ್ಥಿತಿಯನ್ನು ಹೊಂದುತ್ತಿದ್ದೇವೆ. ಪ್ರತಿಯೋರ್ವರು ಸ್ವಯಂ ಕೇಂದ್ರಿತ ಪರಿಧಿಯೊಳಗೆ ಬಂಧಿತರಾಗಿದ್ದು ಸೀಮಿತ ಜಗತ್ತಿನಲ್ಲಿ ತಮ್ಮ ಸಂತೋಷ, ನೆಮ್ಮದಿಯನ್ನು ಕಾಣಬಯಸುತ್ತಿರುವುದು ಸಂಬಂಧಗಳ ಪಲ್ಲಟನೆಗಳಿಗೆ ಕಾರಣವಾಗಿದೆ. ಆದರೆ ಮೊಬೈಲ್, ಸಮೂಹ ಮಾಧ್ಯಮ, ಕಂಪ್ಯೂಟರುಗಳ ಮೇಲೆ ದೂರು ಹಾಕಿ ಈಗ ಸಂಬಂಧಗಳಿಗೆ ಮಹತ್ವವೇ ಇಲ್ಲವೆನ್ನುವ ಮಾತು ಸರಿಯಲ್ಲ. ಸಂಬಂಧಗಳು ಕಳೆದು ಹೋಗಲು, ನೀರಸವಾಗಲು ಬೇರೆ ಬೇರೆ ಕಾರಣಗಳಿವೆ. ಅದು ಸಂಬಂಧಗಳ ನಿರ್ವಹಣೆಯ ಕಲೆಯನ್ನು ನಾವು ಗಂಭೀರವಾಗಿ ಕಲಿಯದಿರುವುದು ಅಷ್ಟೇ. ಸಂಬಂಧಗಳು ಖುಷಿ, ನೆಮ್ಮದಿ, ಸಾಂತ್ವನ, ಭಾವನಾತ್ಮಕ ತೃಪ್ತಿ ತರಬೇಕಾದರೆ ನಿರ್ವಹಣೆಯ ಕಲೆಯನ್ನು ನಾವು ಪ್ರಜ್ಞಾವಂತಿಕೆಯಿಂದ ಬೆಳೆಸಿಕೊಳ್ಳಬೇಕು. ಬಹುತೇಕ ಮನುಷ್ಯ ಸಂಪರ್ಕಗಳು ಬೇಸರ, ಕೋಪ, ಮುಜುಗರ, ನಿರಾಸೆ ಸೃಷ್ಟಿಸುವಂಥದ್ದು.
ನಾವಾಡುವ ಮಾತುಗಳು, ಉದ್ದೇಶಗಳು, ಮನಸ್ಥಿತಿ ಇತ್ಯಾದಿ ಸಂಬಂಧಗಳ ಬಗ್ಗೆ ಪರಿಣಾಮ ಬೀರುತ್ತದೆ. ಸ್ವಂತ ಲಾಭಕ್ಕಾಗಿ, ಇತರರನ್ನು ಮೆಚ್ಚಿಸುವ ಸಲುವಾಗಿ ಜನಪ್ರಿಯತೆ ಗಳಿಸುವ ಹುನ್ನಾರ, ತಮ್ಮನ್ನು ತಾವೇ ಹೊಗಳಿಕೊಳ್ಳುವ ಆತುರ, ವಿಶ್ವಾಸದ್ರೋಹ, ಸದಾ ದೂರುಗಳನ್ನೇ ಮಾತನಾಡುವುದು, ಕಾಡು ಹರಟೆ, ಒಣಪ್ರತಿಷ್ಠೆ, ಇತರರಿಗೆ ಹೋಲಿಸಿಕೊಂಡು ನನ್ನ ಬೆಳವಣಿಗೆ ಏನೂ ಇಲ್ಲ ಎಂದು ಕೀಳರಿಮೆ ಬೆಳೆಸಿಕೊಂಡು ಹೊಟ್ಟೆ ಉರಿಸಿಕೊಂಡು ಮಾತನಾಡುವುದು, ಗಂಟಿಕ್ಕಿದ ಮುಖಭಾವ, ಅವಸರ, ಚಡಪಡಿಕೆ ಮುಂತಾದ ಋಣಾತ್ಮಕ ಆಲೋಚನೆಗಳು ಸಂಬಂಧ ಯಾವುದಾದರೂ ಆಗಿರಲಿ ಭಾರೀ ಹೊಡೆತವನ್ನು ಕೊಡುತ್ತದೆ. ಇದರಿಂದ ಜನಸಂಪರ್ಕಗಳಿಂದ ದೊರೆಯಬಹುದಾದ ಭಾವನಾತ್ಮಕ ಸಂತೋಷ ಸಿಗುತ್ತದೆಯೇ? ನೆಮ್ಮದಿ ದೊರೆಯುತ್ತದೆಯೇ? ಇದೇಕೆ ಹೀಗಾಗುತ್ತಿದೆ? ಶಿಕ್ಷಣ ತಜ್ಞ ಹಾಗೂ ಆಧ್ಯಾತ್ಮಿಕ ಚಿಂತಕರಾದ ಡಾಕ್ಟರ್ ಗುರುರಾಜ್ ಕಜರ್ಗಿಯವರು ತಮ್ಮ ಪುಸ್ತಕವೊಂದರಲ್ಲಿ ಉಲ್ಲೇಖಿಸಿದ ಸಂಶೋಧನೆಯನ್ನು ಓದಿದರೆ ಗಾಬರಿಯಾಗುತ್ತದೆ. ಅಮೆರಿಕೆಯ ಶಿಕಾಗೋದಲ್ಲಿರುವ ಸ್ಟ್ರೋನ್ ಬ್ರಾಂಡ್ ಕೇಂದ್ರವು ಡಾಕ್ಟರ್ ಲೇಸಿ ಹಾಲ್ ಎಂಬ ಮನೋತಜ್ಞೆ ನಡೆಸಿದ ಸಂಶೋಧನೆ ನಮ್ಮ ಸ್ವಭಾವಕ್ಕೆ ಹಿಡಿದ ಕೈಕನ್ನಡಿಯಾಗಿದೆ. ಬೆರಳೆಣಿಕೆಯ ಜನರು ಖುಷಿಯಾಗಿದ್ದು, ಬಹುತೇಕ ಜನರು ಕೊರಗಿನಲ್ಲಿ ಹೇಗೆ ಹೇಗೋ ಜೀವನ ಕಳೆಯಲು ಕಾರಣವೇನು ಎಂಬುದೇ ಅವರ ಸಂಶೋಧನೆಯ ಅಧ್ಯಯನವಾಗಿತ್ತು. ಸಾವಿರಾರು ಜನರನ್ನು ಸಂಪರ್ಕಿಸಿ ಅವರ ನಿತ್ಯ ಬದುಕನ್ನು ದಾಖಲೀಕರಣಗೊಳಿಸಿದರು. ನಂತರದ ವಿಶ್ಲೇಷಣೆಯಲ್ಲಿ ಹೊರಬಂದ ಸತ್ಯ ಪ್ರತಿಶತಃ ಋಣಾತ್ಮಕ ಮನಸ್ಥಿತಿಯಾಗಿತ್ತು. ಮನಸ್ಸಿನ ಮೇಲೆ ಬಹಳಷ್ಟು ಋಣಾತ್ಮಕ ಪ್ರಚೋದನೆಗಳ ಪ್ರಭಾವವಾದರೆ ನಮ್ಮೊಳಗೆ ಸಂತೋಷ, ನಗು ಕಾಣಲು ಹೇಗೆ ಸಾಧ್ಯವಾದೀತು? ಇದು ನಮ್ಮ ಮಾತು, ನಡೆ, ದೃಷ್ಟಿಕೋನಗಳ ಮೇಲೆ ಪೆಟ್ಟು ಕೊಟ್ಟರೆ ಸಂಬಂಧಗಳು ಹೇಗೆ ತಾನೇ ಉಳಿದುಕೊಳ್ಳುತ್ತವೆ? ಈ ಋಣಾತ್ಮಕ ಮನೋಭಾವವೇ ಸಂಬಂಧಗಳ ಸೊಬಗನ್ನು ನುಂಗಿ ಹಾಕುವ ಅಂಶಗಳು. ಆಸ್ತಿಯ ಕಾರಣಕ್ಕೋ ಇನ್ನಿತರ ಕಾರಣಕ್ಕೋ ಮನಸ್ಸು ಭಾವನೆಗಳನ್ನು ಕೆಡಿಸಿಕೊಂಡು ದ್ವೇಷ ಆಕ್ರೋಶಗಳನ್ನು ಪೋಷಿಸಿಕೊಂಡು ಜನತೆ, ತಂದೆ ತಾಯಿ ಮಕ್ಕಳ ನಡುವಣ ಭಿನ್ನಾಭಿಪ್ರಾಯ, ಗಂಡ ಹೆಂಡಿರ ನಡುವಣ ಕಂದರ, ನೆರೆಹೊರೆಯವರ ಅನಾಗತ್ಯ ಕುತೂಹಲ, ವಿಚಾರಣೆಗಳು ಮುಂತಾದ ನಕಾರಾತ್ಮಕ ಸನ್ನಿವೇಶಗಳು ಸಂಬಂಧಗಳ ಮಹತ್ವವನ್ನೇ ನಾಶಪಡಿಸುತ್ತದೆ. ಸಂಬಂಧಗಳು ನಮ್ಮ ನಡುವಣ ಸಂವಹನಗಳನ್ನು ಒಳಗೊಂಡಿದ್ದು, ಬಾಹ್ಯ ಕ್ಷೇತ್ರಗಳಲ್ಲಿ ಸಾಮರಸ್ಯತೆಯಿಂದ ಕೆಲಸ ಮಾಡಿದರೆ ಕೆಲಸದ ಗುಣಮಟ್ಟ, ಮಾನಸಿಕ ಮತ್ತು ಸಾಮಾಜಿಕ ತೃಪ್ತಿ ದೊರೆಯುವುದರಲ್ಲಿ ಸಂಶಯವಿಲ್ಲ. ಸಂಬಂಧಗಳಲ್ಲಿ ಬಿರುಕು ಬಿಡಲು ಹೊರಟಾಗ ಅದನ್ನು ರಕ್ಷಿಸಿಕೊಳ್ಳಲು ನಮ್ಮ ಪ್ರಯತ್ನಗಳು ಅವಶ್ಯ. ಹಲವು ಸಲ ನಾವು ಸರಿಪಡಿಸಿಕೊಳ್ಳಬೇಕೆಂಬ ಹಂಬಲವಿದ್ದರೂ ನಮ್ಮ ಅಹಂ ಅದಕ್ಕೆ ಅಡ್ಡಿಯಾಗುತ್ತದೆ. ನಂಬಿಕೆ, ವರ್ತನೆ ಹಾಗೂ ನಡವಳಿಕೆಗೆ ಸಂಬಂಧಿಸಿದಂತೆ ನಾವು ಹೇಗೆ ಇದ್ದೇವೆ ಎಂದು ಆತ್ಮಾವಲೋಕನ ಮಾಡಿಕೊಳ್ಳುವುದು ಬಹುಮುಖ್ಯ. ಮಾನವ ಸಂಬಂಧಗಳ ಮಹತ್ವವನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಪ್ರಾರಂಭಿಸಬೇಕು. ಈಗ ನೋಡಿ, ಅದೆಷ್ಟೋ ಮಕ್ಕಳಿಗೆ ಕೌಟುಂಬಿಕ ಸಂಬಂಧಗಳೇ ಗೊತ್ತಿರೋದಿಲ್ಲ. ಅಜ್ಜ ಅಜ್ಜಿ, ಚಿಕ್ಕಮ್ಮ ದೊಡ್ಡಪ್ಪ, ಮಾವ ಅತ್ತೆಯರು ಮುಂತಾದವರ ಪರಿಚಯವು ಬಹಳ ಕಡಿಮೆ.
ಇತ್ತೀಚೆಗಿನ ಕೌಟುಂಬಿಕ ಬೆಳವಣಿಗೆಗಳಲ್ಲಿ ನ್ಯೂಕ್ಲಿಯರ್ ಕುಟುಂಬ ಅಂತ ಹೇಳ್ತೇವೆ. ಗಂಡ, ಹೆಂಡತಿ, ಮಗು ಇಷ್ಟಕ್ಕೆ ಸೀಮಿತಗೊಂಡಂತಹ ಕುಟುಂಬದೊಳಗೆ ಕೂಡು ಕುಟುಂಬದ ಬಾಂಧವ್ಯಗಳು ಅರಿವೇ ಇರೋದಿಲ್ಲ. ಮತ್ತು ತಾಯಿಯಾದವಳಿಗೆ ಆಕೆಯೂ ಹೊರಗಡೆ ಕೆಲಸಕ್ಕೆ ಹೋಗೋದರಿಂದ ಮಕ್ಕಳಿಗೆ ಕುಟುಂಬದ ಮಹತ್ವವನ್ನು ತಿಳಿಸುವಂತಹ ತಾಳ್ಮೆಯೂ ಇರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಏನಾಗುತ್ತದೆ, ಇವರೆಲ್ಲರೂ ಹೊರಗಿನವರು ಎಂಬ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳುವಂತಹ ಪ್ರಸಂಗಗಳು ಬರುತ್ತವೆ. ಇನ್ನು ಸಮಾರಂಭಗಳಲ್ಲಿ ಕುಟುಂಬಗಳು ಒಂದಾದಾಗ ಕೇವಲ ಔಪಚಾರಿಕವಾಗಿ ಮಾತನಾಡಿ ಹೋಗುವಂಥದ್ದು ಕೂಡ ನಾವು ಕಾಣುತ್ತೇವೆ. ಇವೆಲ್ಲವೂ ಕೂಡ ಈ ಉಳಿಸಿಕೊಳ್ಳುವಿಕೆಯ ಕೊರತೆಯನ್ನು ಕಾಣುವಂತಹ ಅನುಭವಗಳಾಗಿವೆ. ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೂ ಕುಟುಂಬಗಳ, ರಕ್ತ ಸಂಬಂಧಗಳ, ನೆರೆಕರೆಯ ಬಾಂಧವ್ಯಗಳನ್ನು, ಅವುಗಳು ಕೊಡುವಂತಹ ಸಂತೋಷ, ನೆಮ್ಮದಿ, ಬೆಂಬಲ ಮುಂತಾದವುಗಳ ಮಹತ್ವವನ್ನು ತಿಳಿಸಿಕೊಟ್ಟಾಗ ಮಕ್ಕಳಲ್ಲೂ ಪ್ರೇಮಭಾವ ಬೆಳೆಯೋದಕ್ಕೆ ಅವಕಾಶಗಳಾಗುತ್ತವೆ. ಹಾಗೆಯೇ ಮಗುವೊಂದು ಶಾಲೆಗೆ ಹೋದ ಸಂದರ್ಭದಲ್ಲಿ ಶಿಕ್ಷಕರೂ ಕೂಡ ಸ್ನೇಹದ ಬಗ್ಗೆ ಆಗಲಿ, ಹಿರಿಯರ ಬಗ್ಗೆ ಆಗಲಿ, ಮಾನವೀಯ ಮೌಲ್ಯಗಳನ್ನು ಕುರಿತಾದಂತಹ ಅನೇಕ ವಿಚಾರಗಳನ್ನು ಮಕ್ಕಳಿಗೆ ಬೋಧನೆ ಮಾಡಿಕೊಳ್ಳಬೇಕು. ಇಂದಿನ ಶಿಕ್ಷಣದ ಪರಿಸ್ಥಿತಿಯು ಬಹಳಷ್ಟು ಬದಲಾಗಿವೆ. ಬಹಳ ಹಿಂದೆ ನಾವು ನೋಡಿರ್ತೇವೆ, ಈ ಗುರುಕುಲ ಪದ್ಧತಿಯಂತಹ ಶಿಕ್ಷಣ ವ್ಯವಸ್ಥೆಗಳಲ್ಲಿ ಗುರು ಹಿರಿಯರಿಗೆ ಕೊಡಬೇಕಾಗಿರುವಂತಹ ಗೌರವ, ನಡವಳಿಕೆಗಳು ಇತ್ಯಾದಿಗಳ ಬಗ್ಗೆ, ಸಮಾಜದ ಬಗ್ಗೆ, ಜೀವನದ ಮಹತ್ವದ ಬಗ್ಗೆ ಅರಿವನ್ನು ಮೂಡಿಸುವಂತಹ ಶಿಕ್ಷಣವನ್ನು, ಅರಿವನ್ನು ಕೊಡುತ್ತಿದ್ದಂತಹ ಕಾಲವೊಂದಿತ್ತು ಎನ್ನಲಾಗಿದೆ. ಆದರೆ ಇಂದಿನ ಶಿಕ್ಷಣ ಪದ್ಧತಿಯೂ ಕೂಡ ಆಧುನಿಕತೆಗೆ ತಕ್ಕ ಹಾಗೆ ಮುಂದುವರಿಯುತ್ತಿರುವುದರಿಂದ ಇಲ್ಲಿ ಸ್ನೇಹಮಯ ವಾತಾವರಣಕ್ಕೋ ಅಥವಾ ಮೌಲ್ಯಗಳನ್ನು ನಿಧಾನವಾಗಿ ಮಕ್ಕಳಿಗೆ ಮನವರಿಕೆ ಮಾಡೋದಕ್ಕೆ ಸಮಯ ಇಲ್ಲದೇ ಇರುವಂತಹ ಕೊರತೆಯಿಂದಲೂ ಅಲ್ಲೂ ಕೂಡ ಸಂಬಂಧಗಳನ್ನು ಬೆಸೆಯುವಲ್ಲಿ ಒಂದು ರೀತಿಯ ವೈಫಲ್ಯತೆಯನ್ನು ನಾವು ಕಾಣುತ್ತೇವೆ. ಇನ್ನು ಮಕ್ಕಳಿಗೆ ಇಂದು ಕ್ರೀಡೆಗಳು, ಹೊರಗೆ ಆಡುವಂತಹ ಕ್ರೀಡೆಗಳು ಅದು ಬಹಳಷ್ಟು ಕಡಿಮೆಯಾಗಿದೆ. ಎಲ್ಲವೂ ಮೊಬೈಲ್ನಲ್ಲಿ ಲಭ್ಯವಿರುವುದರಿಂದ ಕುಳಿತಲ್ಲಿಯೇ ಇದ್ದ ಮಗುವೊಂದು ಗಂಟೆಗಟ್ಟಲೆ ಆಟಗಳನ್ನು ಮೊಬೈಲಿನಲ್ಲಿ ಆಡಿಕೊಂಡು ಸ್ವಯಂ ಕೇಂದ್ರಿತವಾದಂತಹ ಅನುಭವವನ್ನೇ ಪಡೆಯುತ್ತದೆ. ಹಿಂದೆ ನೋಡಿ, ನೂರಾರು ಹಳ್ಳಿಯ ಮಕ್ಕಳು ಆಟದ ಮೈದಾನದಲ್ಲಿ ಸೇರಿ ಆಡುವಂತಹ ಆಟಗಳು, ಆ ಖುಷಿ, ಕೇಕೆ ಹಾಕಿ ನಗುವಂಥದ್ದು, ಇವೆಲ್ಲವೂ ಕೂಡ ಆಗಿನ ಒಂದು ಸಂಬಂಧಗಳನ್ನು ಬೆಸೆಯುವಲ್ಲಿ ಬಹಳಷ್ಟು ಪರಿಣಾಮಕಾರಿ ಪಾತ್ರವನ್ನು ವಹಿಸಿತ್ತು. ಇವತ್ತು ಅವೆಲ್ಲವೂ ಕೂಡ ಕಡಿಮೆಯಾಗಿದೆ. ಸೌಜನ್ಯತೆಯೂ ಕೂಡ ಇಂದು ಕಡಿಮೆ. ಜನರು ಮಾತನಾಡುವಾಗ ಒಂದು ರೀತಿಯ ಉದ್ದಟತನದ ಭಾವನೆಯನ್ನು ವ್ಯಕ್ತಪಡಿಸುತ್ತಾರೆ. ಇನ್ನು ಅನೇಕ ವಿಚಾರಗಳು ಮನುಷ್ಯನ ಈ ಅಹಮ್ಮಲ್ಲಿ ಬೆಸೆದುಕೊಂಡಿರುವುದರಿಂದ ಸಂಬಂಧಗಳಿಗೆ ಕೊಡಬೇಕಾದಂತಹ ಪ್ರಾಧಾನ್ಯತೆ ಇರಬಹುದು ಅಥವಾ ನಯವಿನಯದ ಮಾತುಗಳಿರಬಹುದು, ಅದು ಕೂಡ ಬಹಳಷ್ಟು ಕ್ಷೀಣಿಸುತ್ತಿದೆ. ಇದರಿಂದ ಸಂಬಂಧಗಳು ಕೊಡಬಹುದಾದಂತಹ ಸಂತೋಷ ಬಹಳಷ್ಟು ಕಡಿಮೆಯಾಗುತ್ತಿರುವುದು ವಿಷಾದನೀಯ.
ಇನ್ನು ಆಧುನಿಕತೆಯ ಹೆಸರಿನಲ್ಲಿ ಅನೇಕ ಟೆಕ್ನಾಲಜಿ ಕಂಪನಿಗಳು ಬೆಳೆದಿದ್ದು, ಇವತ್ತು ಅಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳ ಮನಸ್ಥಿತಿಯನ್ನು ಗಮನಿಸಿದರೆ ಅದರಲ್ಲಿಯೂ ಪತಿಪತ್ನಿಯರ ಸಂಬಂಧಗಳು ಬಹಳಷ್ಟು ಹದಗೆಡುತ್ತಿರುವುದು ಕೂಡ ನಮ್ಮ ಗಮನಕ್ಕೆ ಬರುತ್ತಿದೆ. ಬಹುತೇಕ ವಿಚ್ಛೇದನಗಳು ಸಂಭವಿಸುತ್ತಿರುವುದು ಯಾವ ಕಾರಣಕ್ಕಾಗಿ? ಪರಸ್ಪರ ಸಮಯವನ್ನು ಕೊಡಲು ಆಗದೇ ಇರುವ ಕಾರಣಕ್ಕಾಗಿ. ಗಂಡನ ಕೆಲಸದ ವೇಳೆಯು ಹೆಂಡತಿಯ ಕೆಲಸದ ವೇಳೆಯ ಒಡನೆ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಇರುವುದಿಲ್ಲ. ಒಬ್ಬರು ರಾತ್ರಿ ವೇಳೆಯಲ್ಲಿ ಕೆಲಸ ಮಾಡಿದರೆ ಇನ್ನೊಬ್ಬರು ಹಗಲು ವೇಳೆಯಲ್ಲಿ ಕೆಲಸ ಮಾಡುತ್ತಾರೆ. ಕೆಲಸ 14-15 ಗಂಟೆಗಳ ಅವಧಿಯಲ್ಲಿ ಮಾಡಿದ ನಂತರ ಯಾರಿಗೆ ತಾನೇ ಉತ್ಸಾಹ ಉಳಿದೀತು? ತಿರುಗಿ ಮನೆಗೆ ಬಂದ ನಂತರ ಅಸಹನೆಯಿಂದ ವರ್ತಿಸುವಿಕೆಯನ್ನು ಕಾಣುತ್ತೇವೆ. ಬಹಳಷ್ಟು ಮನೆಗಳಲ್ಲಿ ಅಥವಾ ಯುವಜನತೆಯಲ್ಲಿ ಪರಸ್ಪರ ಕೂಡಿ ಮನೆಯನ್ನು ನಿರ್ವಹಿಸಿಕೊಂಡು ಹೋಗುವಂತಹ ತಾಳ್ಮೆಯಾಗಲಿ ಸಮಯವಾಗಲಿ ಕೊರತೆಯಾಗಿರೋದನ್ನು ನಾವು ಕಾಣಬಹುದು. ಎಲ್ಲವೂ ಔಪಚಾರಿಕ, ಮಾತುಗಳು ಅಷ್ಟೇ ವ್ಯವಹಾರಿಕ. ನಮಗೆ ಯಾವುದೇ ಸಂತೋಷವನ್ನು ಇದು ನೀಡೋದಿಲ್ಲ. ಆದರೆ ಹಿಂದಿನ ಒಂದು ಕೂಡು ಕುಟುಂಬದಲ್ಲಿ ಇದ್ದಂತಹ ಅನೇಕ ವ್ಯಕ್ತಿಗಳು, ಸಂಬಂಧಗಳು ಕೂಡಿಕೊಂಡು ಬದುಕುವಾಗ ಪರಸ್ಪರ ಕೆಲಸಕ್ಕೆ ಕೈ ಜೋಡಿಸುವಂಥದ್ದು, ಕೂತ್ಕೊಂಡು ಮಾತನಾಡುವಂಥದ್ದು, ಹಂಚಿ ತಿನ್ನುವಂಥದ್ದು, ಮಕ್ಕಳು ಆಡುವಾಗ ಹಿರಿಯರು ನೋಡಿ ಸಂತೋಷ ಪಡುವಂಥದ್ದು, ಇವೆಲ್ಲವೂ ಕೂಡ ಗಟ್ಟಿ ಸಂಬಂಧಗಳನ್ನು ಬೆಳೆಸಿಕೊಳ್ಳೋದಕ್ಕೆ ಎಷ್ಟೊಂದು ತಳಪಾಯವನ್ನು ಸೃಷ್ಟಿಸಿದೆಯಲ್ಲವೇ? ಇವೆಲ್ಲದರ ಕೊರತೆ ನಾವಿಂದು ಕಾಣುತ್ತೇವೆ. ಹಾಗಾಗಿ ಸಂಬಂಧಗಳು ನಮಗೆ ಅನಿವಾರ್ಯ. ಮೊದಲೇ ಹೇಳಿದಂತೆ ಸಂಬಂಧಗಳೇ ಬೇಡದ ವ್ಯಕ್ತಿ ದೇವರೋ ಮೌನಿಯೋ ಆಗಿರಬೇಕಷ್ಟೇ ಅಂತ. ಆದರೆ ನಾವು ಮೌನಿಯಾಗಿರಲು ಸಾಧ್ಯವೇ? ಸಾಧ್ಯವಿಲ್ಲ. ಆದರೆ ಸಂಬಂಧಗಳನ್ನು ಚೆನ್ನಾಗಿ ಇಟ್ಟುಕೊಳ್ಳುವಂತಹ ಕಲೆಯನ್ನು ಅದರ ಬಗ್ಗೆ ನಾವು ಗಮನವನ್ನು ಕೊಡುತ್ತೇವೆಯೇ? ಅದೂ ಇಲ್ಲ. ಒಟ್ಟಿನಲ್ಲಿ ಎಲ್ಲವೂ ಕೂಡ ಮೇಲುಪದರದ ಮೇಲ್ನೋಟದ ಸಂಬಂಧಗಳೇ ಆಗುತ್ತವೆ. ಅಪರೂಪಕ್ಕೆ ಒಂದು ಆಳವಾದ ಪ್ರಾಮಾಣಿಕವಾದ ಸಂಬಂಧ, ಸ್ನೇಹ ತಂದುಕೊಡುವಂತಹ ಆ ಸಂತೋಷದ ಅನುಭವವಿದೆಯಲ್ಲ, ಅದನ್ನು ಶಬ್ದಗಳ ಚೌಕಟ್ಟಿನಲ್ಲಿ ಹಿಡಿದಿಟ್ಟುಕೊಳ್ಳುವುದಕ್ಕೆ ಬಹಳಷ್ಟು ಕಷ್ಟ ಸಾಧ್ಯ ಅಂತ ನನ್ನ ಅಭಿಪ್ರಾಯವಾಗಿದೆ. ಇನ್ನು ಸಂವಹನದ ಕುರಿತು ಮಾತನಾಡುವುದಾದರೆ, ವೃತ್ತಿ ಕ್ಷೇತ್ರಗಳಲ್ಲಿ ಕೇವಲ ಕೌಶಲಗಳಿದ್ದರೆ ಸಾಲದು, ತಾಂತ್ರಿಕ ಸಾಮರ್ಥ್ಯಗಳಿದ್ದರೆ ಸಾಲದು. ಈ ಮೊದಲೇ ಹೇಳಿದಂತೆ ಸಂಬಂಧಗಳು ಯಾವ ರೂಪದಲ್ಲಿರಲಿ ಅದರ ನಿರ್ವಹಣೆ ಒಂದು ಕಲೆ. ಅದಕ್ಕಾಗಿಯೇ ತರಬೇತಿ ನೀಡುವ ಸಂಸ್ಥೆಗಳು, ಸಂಪನ್ಮೂಲ ವ್ಯಕ್ತಿಗಳು ಇರುತ್ತಾರೆ. ಈ ತರಬೇತಿಗಳಲ್ಲಿ ನಗು ತಂದುಕೊಂಡು ಸೌಜನ್ಯತೆಯಿಂದ ವರ್ತಿಸುವುದು ಹೇಗೆ, ಧ್ವನಿಯ ಏರಿಳಿತಗಳು ಹೇಗಿರಬೇಕು ಎಂಬುದನ್ನೆಲ್ಲ ನಿರ್ದಿಷ್ಟ ಚೌಕಟ್ಟಿನೊಳಗೆ ಕಲಿಸಲಾಗುತ್ತದೆ. ಆದರೆ ವ್ಯಕ್ತಿಯೊಳಗಿನ ಮನಸ್ಸು, ಹೃದಯಗಳು ಅಂತರಂಗದಿಂದ ಸುಧಾರಿಸದಿದ್ದರೆ ಏನು ಪ್ರಯೋಜನ?
ಹೊರಗಿನಿಂದ ಪಡೆದ ಕೌಶಲಗಳು ಕೃತಕವಾಗಿದ್ದು ಸಹಜತೆಯನ್ನು ಕಳೆದುಕೊಳ್ಳುತ್ತದೆ. ಹಾಗಾದರೆ ನಾವೇನು ಮಾಡಬಹುದು? ಸಂಬಂಧಗಳು ಹದಗೆಟ್ಟಾಗ ಪರಸ್ಪರ ದೂಷಿಸದೆ ಪ್ರಾಮಾಣಿಕವಾಗಿ ಯಾವಾಗ ಮತ್ತು ಯಾಕೆ ಹೀಗಾಗುತ್ತಿದೆ, ನನ್ನ ತಪ್ಪೇನು ಎಂದು ಚಿಂತಿಸುವ ಅಗತ್ಯವಿದೆ. ನೋವಾಗಲು ಒಂದೇ ಒಂದು ಮಾತು ಸಾಕು. ಗಮನಿಸಿದಾಗ ನಮ್ಮ ತಪ್ಪುಗಳ ಅರಿವಾಗಿ ಕ್ಷಮೆ ಕೇಳಿ ಪುನಃ ಕಹಿ ಸನ್ನಿವೇಶ ಮರುಕಳಿಸದಂತೆ ಎಚ್ಚರಿಕೆ ವಹಿಸಬೇಕು. ಇತರರಿಂದ ತಪ್ಪಾದರೆ ಅದರಿಂದ ನಮಗೆ ಆದ ಬೇಸರವನ್ನು ಶಾಂತ ರೀತಿಯಲ್ಲಿ ಅವರಿಗೆ ಮನವರಿಕೆ ಮಾಡಿದಾಗ ಅವರೂ ಸಹ ಬದಲಾವಣೆ ಮಾಡಿಕೊಳ್ಳಲು ಸಾಧ್ಯವಾದೀತು. ಮನುಷ್ಯರೆಂದ ಮೇಲೆ ಭಿನ್ನಾಭಿಪ್ರಾಯಗಳು ಸಹಜವಲ್ಲವೇ? ಅದನ್ನು ಸರಿಪಡಿಸಲು ಮುಂದಾಗದೆ ಅಸಮಾಧಾನದ ಮೂಟೆಯನ್ನೇ ಹೊತ್ತುಕೊಂಡು ತಾವೂ ಇತರರೂ ದುಃಖಿಗಳಾಗಿರುವಂತೆ ಜೀವಿಸುವುದು ಎಷ್ಟು ಸರಿ? ಏಳು ಸ್ವರಗಳ ನಡುವೆ ಹೊಂದಾಣಿಕೆ ಇಲ್ಲದಿದ್ದರೆ ಸಂಗೀತವೆಲ್ಲಿ? ಸರಿಯಾದ ಸ್ಥಳಗಳಲ್ಲಿ ಬಣ್ಣಗಳ ಪ್ರಯೋಗವಿಲ್ಲದಿದ್ದರೆ ಚಿತ್ರ ಏನಾಗಬಹುದು? ಸಂಬಂಧಗಳು ಸುಂದರವಾಗಿರಬೇಕಾದರೆ ನಮ್ಮೊಳಗೆ ಹೊಂದಾಣಿಕೆ, ಕ್ಷಮಾಭಾವ, ಮಾತಿನ ಮೃದುತ್ವ ಅಗತ್ಯವಾಗಿ ಇರಲೇಬೇಕು. ಹಾಗಾಗಿ ವೀಣೆಯಲ್ಲಿ ಅಪಸ್ವರವಿದ್ದಾಗ ವೈಣಿಕ ತಂತಿಯನ್ನು ಸರಿಪಡಿಸಿ ಕರ್ಕಶತೆ ತಡೆಯುವಂತೆ ನಾವೆಲ್ಲರೂ ಸಂಬಂಧಗಳನ್ನು ಬೆಸೆಯುವ ಮನೋಭಾವನೆಯನ್ನು ಬೆಳೆಸಿಕೊಂಡು ಬದುಕು ಸುಂದರ ಮತ್ತು ಆನಂದವಾಗಿರಲು ಪ್ರಯತ್ನಿಸೋಣ.
ಶ್ರೋತೃಗಳೇ, ಇದುವರೆಗೆ ಸಂಬಂಧಗಳ ಬೆಸೆಯುವಿಕೆ ಮತ್ತು ಉಳಿಸಿಕೊಳ್ಳುವಿಕೆ ಈ ಬಗ್ಗೆ ಮಾತನಾಡಿದವರು ಡಾಕ್ಟರ್ ಸುಲೋಚನಾ ನಾರಾಯಣ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.